ನಮಸ್ಕಾರ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತು ಉತ್ತರ ಕರ್ನಾಟಕಕ್ಕೆ, ಅದ್ರೊಳಗೆ ಹುಬ್ಳಿಗೆ ಬರ್ರಿ. ಹುಬ್ಳಿ ಒಳಗೆ ಇವಾಗ ವಿದ್ಯಾನಗರದಾಗ ಇವತ್ತು ಬನಶಂಕರಿ ಗುಡಿ ಐತ್ರಿ. ಬನಶಂಕರಿ ಅಮ್ಮಂದು ನಾಳೆ ಜಾತ್ರೆ ಐತೆ ನೋಡ್ರಿ. ಅದಕ್ಕಂದ್ರೆ ನಾಳೆ ಹುಣ್ಣಿಮೆ ಐತಲ್ರಿ, ಅದಕ್ಕೆ ನೋಡ್ರಿ ಭಾಳ ಚಂದ ಡೆಕೋರೇಷನ್ ಮಾಡಿದ್ರು. ನನಗನ್ಕ ಭಾಳ ಇಷ್ಟ ಆಯ್ತು ನೋಡ್ರಿ. ಜಗ್ ಮಂದಿ ಬಂದಿದ್ರು. ಆಮ್ಯಾಗ ಹಂಗೆ ಒಂದು ಸ್ವಲ್ಪ ಕಲ್ಚರಲ್ ಪ್ರೋಗ್ರಾಮ್ಸ್ ನಡೆದಿದ್ದು, ಹಂಗೆ ಒಂದು ಸ್ವಲ್ಪ ಕಲ್ಚರಲ್ ಪ್ರೋಗ್ರಾಮ್ಸ್ ನಡೆದಿದ್ವಿ ನೋಡ್ರಿ. ದೇವಿದ ಈಗ ನಾವು ದರ್ಶನ ತೊಗೊತೇವೆ ನೋಡ್ರಿ. ಈಗ ಭಾಳ ಚಂದ ಡೆಕೋರೇಷನ್ ಮಾಡಿದ್ರಿ, ನನಗೂ ಭಾಳ ಇಷ್ಟ ಆತ. ದರ್ಶನನೂ ಭಾಳ ಚಂದ ಆತು ರೀ. ನೋಡ್ರಿ ಎಷ್ಟು ಲಕ್ಷಣ ಕಾಣಕತ್ತಾಳ ಅಂದ್ರೆ ದೇವಿ ಎಷ್ಟು ಲಕ್ಷಣ ಕಾಣತ್ತಾಳ ನೋಡ್ರಿ. ಭಾಳ ಚಂದ ಡೆಕೋರೇಷನ್ ಮಾಡಿದ್ರಿ. ಆಮ್ಯಾಗ ಭಾಳ ಚಂದ ಪೂಜೆ ಮಾಡಿದ್ರು ನೋಡ್ರಿ. ಅಲ್ರಿ ನೋಡ್ರಿ ಇಲ್ಲಿ ಝೂಮ್ ಮಾಡಿ ಝೂಮ್ ಮಾಡೇನಿ ಒಂದು ಸ್ವಲ್ಪ, ಎಷ್ಟು ಚಂದ ಲಕ್ಷಣ ಕಾಣತ್ತಾಳ ತಾಯಿ ದೇವಿ. ಬರ್ರಿ ಹಂಗೆ ಸ್ವಲ್ಪ ಇದು ಫುಲ್ ಒಂದು ಸ್ವಲ್ಪ ಗುಡಿ ಒಂದು ರೌಂಡ್ ರೌಂಡ್ ಹಾಕಿದೆ ರೀ ನಾನು ಹಂಗೆ ಗರ್ಭಗುಡಿನ. ಹಿಂಗೆ ಹಿಂಗೆ ಐತೆ ನೋಡ್ರಿ ಇದೆಲ್ಲ ಗುಡಿ ಅಂತೇಳಿ ನಿಮ್ಗೆಲ್ಲರಿಗೂ ತೋರಿಸ್ಬೇಕು ಅನ್ನಿಸ್ತು, ಹಂಗೆ ಲಾಗ್ ಮಾಡಿದೆ ಇವತ್ತು ನಾನು. ನೋಡ್ರಿ ಭಾಳ ಚಂದ ಗುಡಿ ಮಾತ್ರ ಭಾಳ ಚಂದ ಐತ್ರಿ. ಅರೇಂಜ್ಮೆಂಟನ್ನು ಭಾಳ ಚಲೋ ಮಾಡಿದ್ರು, ಭಾಳ ಚಂದ ಮಾಡಿದ್ರು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ನೋಡ್ರಿ ಭಕ್ತಾದಿಗಳು ಅನ್ಕಾರ ಭಾಳ ರಶ್ಶು ಇತ್ತು ರೀ ಇವತ್ತು ಭಾಳ. ಮತ್ತು ನಾಳೆ ಅಲ್ರಿ ಮತ್ತು ಜಾತ್ರೆ. ನೋಡ್ರಿ ಈ ಸೈಡಲ್ಲೆಲ್ಲ ಅಡ್ಗೆ ಸಾಮಾನು ರೆಡಿ ಮಾಡಿದ್ರು. ಆಮ್ಯಾಗ ಈ ಸೈಡ್ ಹಿಂಗೆ ಬಂದೆ ಸ್ವಲ್ಪ ತೀರ್ಥ ಕೊಟ್ರಿ. ಆಮ್ಯಾಗ ತೀರ್ಥ ಆದ್ಮೇಲೆ ಕುಂಕುಮ ಇತ್ತು, ಕುಂಕುಮ ಹಚ್ಕೊಂಡೆ. ಆಮ್ಯಾಗ ಹಿಂಗೆ ಒಂದು ಸ್ವಲ್ಪ ಬಂದ್ವಿ ರೀ. ಇಲ್ಲ ಆಮ್ಯಾಗ ಇಲ್ಲೆಲ್ಲ ನಾಳೆಗೆ ರೆಡಿ ಮಾಡಿಟ್ಟಿದ್ರು ಇಲ್ಲೆಲ್ಲ ಪೂಜೆ ಅಂತಂತೇಳಿ. ಆಮ್ಯಾಗ ಇಲ್ಲಿ ತೇರು ರೆಡಿ ಮಾಡಿಟ್ಟಿದ್ರು. ತೇರು ನೋಡ್ಕೊಂಡು ಆಮೇಲೆ ಇಲ್ಲೆಲ್ಲ ಅಡುಗೆಲ್ಲ ರೆಡಿ ಮಾಡಕತ್ತಿದ್ರು. ಅದನ್ನು ನೋ ನೋಡ್ಕೊಂಡೆ ರೀ.
ಬಾಳು ಬಂಗಾರ ಆಗತ್ತೆ.
ಆಮ್ಯಾಗ ಪ್ರಸಾದ ಇತ್ತು ರೀ ರಾತ್ರಿ.
ಕೆಟ್ಟ ಮನಸ್ಸಿನಿಂದ ಮುಟ್ಟಿದ್ರೆ ಸುಟ್ಟು ಬೂದಿ ಆಗೋಗ್ತೀಯ.
ಆಮ್ಯಾಗ ಇಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸ್ ನೋಡ್ರಿ ಎಷ್ಟು ಚಂದ ಮಾಡತ್ತಾರ ಅವ್ರು.
ತಗೋ.
<laughs>